ಸೀನಿಯರ್ ಹೋಗಂಗಿಲ್ಲ. ಅಕ್ಷತಾ ಮೆಸೇಜ್ಗೆ ಏನೋ ರಿಪ್ಲೈ ಅಂತೆ ಮಾಡಿ. ನಾನು ಅಲ್ಲ ಸೀನಿಯರ್ ಅನ್ ಅನ್ಲ ಸೀನಿಯರ್ ಅಲ್ಲಪ್ಪ. ಹೋದ್ರೆ ಮರ್ಡರ್. ಏನು reply? Yes, it is brother sister ragging, so I am no entry. ಅದು ಮರ್ಡ್ರ್ ಅಲ್ವಾ ಬಕ್ಸು? ಹೌದು ಹೌದು, ನಾನು ಹಾಗೆ ಅನ್ಲ ಅಂದೆ. ಅಣ್ಣ ಹೇಳಿದ್ದು ನನಗೆ, ಯಾವುದು ಪವಿಗೆ. ಅವರವರ ತಿಕ್ಕಾಟ ಅದು. ಯಾವ ಇವೆಲ್ಲ ಅಲೆ. ಅಮ್ಮ ಅರ್ಜೆಂಟ್. ಏ ಅರ್ಧ ಗಂಟೆ ಬಿಟ್ಟು ಬರ್ತೀನಿ, ಚರ್ಚೆ ಮಾಡ್ತೀರಿ. ಅರ್ಧ ಗಂಟೆನಾ? ಯಪ್ಪ ಪವಿ ಸಿಸ್ಟರ್, ಗೊತ್ತಾಯ್ತು ಪವಿ ಅಕ್ಕ, ಇದು ಲೇಡೀಸ್ ಕ್ಲಬ್ ಅನ್ಸುತ್ತೆ ಪ್ಲಸ್ ಆದ್ರಿಂದ. ಹೌದು, ಲೇಡೀಸ್ ಕ್ಲಬ್ಬು ಪ್ಲಸ್ ಜೆಂಡರ್ ಇಲ್ಲ, ಜೆಂಟ್ಸ್ ಕ್ಲಬ್ಬು ಕೂಡ ಆಲ್ ಇನ್ ಒನ್ ಇಲ್ಲಿ. Senior no response. ಏನು ಚೈಲ್ಡ್ಗಳಿದ್ದೀರೋ? ನಾನು ಚೈಲ್ಡು ಅಕ್ಕ. ಇದು ladies club, please request sorry. No no no, ladies club ಅಲ್ಲ ಇದು. ನೋಡಿ, ಸ್ವಾಮೀಜಿ ಇದ್ದಾರೆ, ಸಂಸಾರ ಇದ್ದಾರೆ, ಪವರ್ ಸ್ಟಾರ್ ಇದ್ದಾರೆ, ಲಕ್ಷ್ಮೀಕಾಂತ್ ಅವರಿದ್ದಾರೆ, ಭುವನ್ ಇವತ್ತು ಆಬ್ಸೆಂಟ್ ಆಗಿದ್ದಾನೆ, ಭುವನ್ ಇರ್ತಾನೆ. ಹೆಂಗೆ ಇದು ಇದಾಗುತ್ತೆ ಅಲ್ವಾ? ಮತ್ತು ನೀವು ಬರ್ತೀರಿ, ಮತ್ತು ಕಲ್ಕಿಯವರು ಬಂದಿದ್ದಾರೆ, ಮತ್ತು ಇವ್ರು ಬರ್ತಾರೆ, ಯಾರಪ್ಪ, ಕೇಸರ್ ಸರ್ ಬರ್ತಾರೆ.
ಏನು ನೋಟ್ಸು ಮಮ್ಮಿ? ಅಮ್ಮ, ನನ್ನ ನೋಟಿ ನನ್ನ ನೋಟ್ಸ್ ಮಾಡ್ಕೋಬೇಕು ಸ್ವಲ್ಪ. ಹೌದಾ ರಾಧಿಕಾ? ಓಕೆ ಓಕೆ, ನೋಟ್ಸ್ ಮಾಡಿ. ಓಕೆ ಓಕೆ. ಎಲ್ಲ ಜೆಂಡರ್ ಇದ್ದೀವಿ. ಯಾವುದು ಆಲ್ ಆಲ್ ಜೆಂಡರ್ ಇದ್ದೀವಿ ಇಲ್ಲಿ. ಬಾಯ್ಸು ಇದ್ದಾರೆ Naveen brother, not only ladies. Senior ಏನು ಜೂನಿಯರ್ ಬಂದರು ಬಂದರು ಹೇಳಿ. ಸಂಸಾರ where my month correct affairs ಇರಬೇಕು ಮಗಳೇ. ಮೇ ಮಂತ್ ಕರೆಕ್ಟ್ ಅಫೇರ್ಸ್ ಇರಬೇಕು ಮಗಳೇ. ಹಾಫ್ ಮರ್ಡರ್ ಆಗ್ತೀರ ಸೀನಿಯರ್. ಕಾಲೇ ಜಾಸ್ತಿ ಅಂತಿದ್ದಿ ಅಂತಿದ್ದೀನಿ ಸೀನಿಯರ ಕಾಲ್ನೇ ಎತ್ತಿ ಎತ್ತಿ. ನನಗೆ ಯಾವ ಕೆಲಸ ಇಲ್ಲ, ಬಟ್ ಇವರಿಗೂ ಕೆಲಸ ಇಲ್ಲ ಅನಿಸುತ್ತೆ. Naveen bro competitive exam preparation ಮಾಡ್ತಿದ್ದಾರೆ.